ಕಲಬುರಗಿ ಜಿಲ್ಲೆ ಮಿನಿ ಅಂಡರ್ ವರ್ಲ್ಡ್ ಆಗುತ್ತದೆ ಕಲಬುರಗಿಯಲ್ಲಿ ಹನಿ ಟ್ರ್ಯಾಪ್ ಆಗುತ್ತದೆ ಜಿಲ್ಲಾ ಉಸ್ತುವಾರಿ ಸಚಿವ ಅಭಿವೃದ್ಧಿ ಇದೇನಾ ಡಿಎಲ್ಟಿ ಸಂಘಟನೆ ಮುಖಂಡರ ವಿರುದ್ಧ ಕ್ರಮ ಯಾಕೆ ಇಲ್ಲ ಎಂದು ಆಂದೋಲನ ಸಿದ್ದಲಿಂಗ ಮಹಾಸ್ವಾಮೀಜಿಗಳು ಹೇಳಿದರು ನಗರದಲ್ಲಿ ಮಾತನಾಡಿದ ಅವರು ಕಲಬುರಗಿಯಲ್ಲಿ ಎಂತೆ ಘಟನೆಗಳು ನಡೆಯುತ್ತಿವೆ ನೀವೆಲ್ಲ ನೋಡುತ್ತಿದ್ದೀರಿ ಈ ಹಿನ್ನೆಲೆಯಲ್ಲಿ ಸಚಿವರು ಏನ್ ಮಾಡ್ತಾ ಇದ್ದಾರೆ ಜಿಲ್ಲಾ ಪೊಲೀಸ್ ಕಮಿಷನರ್ ಗಮನ ಹರಿಸುತ್ತಿಲ್ಲ ಯಾಕೆ ಒಂದು ವೇಳೆ ಪೊಲೀಸ್ ಇಲಾಖೆ ಇದನ್ನ ಗಂಭೀರವಾಗಿ ಪರಿಗಣಿಸದಿದ್ದರೆ ಕಲಬುರಗಿ ಕಮಿಷನರ್ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹ ಮಾಡಲಾಗುವುದು ಎಂದು ತಿಳಿಸಿದರು ಮಲ್ಲಿಕಾರ್ಜುನ ಸಂಗೊಳಗಿ ಇತ್ತೀಚೆಗೆ ಕಲಬುರ್ಗಿಯಲ್ಲಿ ಕಂಡು ಕೇಳರಿಯದಂತಹ ಸುದ್ದಿಗಳು ದೃಶ್ಯ ಮಾಧ್ಯಮಗಳಲ್ಲಿ ಮತ್ತು ಪತ್ರಿಕಾ ಮಾಧ್ಯಮಗಳಲ್ಲಿ ಇಡೀ ರಾಜ್ಯದ ತುಂಬೆಲ್ಲ ಮತ್ತು ದೇಶದ ತುಂಬೆಲ್ಲ ವ್ಯಾಪಕ ಪ್ರಚಾರವನ್ನು ಪಡಿತಾ ಇದೆ ಕಲಬುರಗಿ ಶರಣರ ಸಂತರ ನಾಡು ಸೂಫಿ ಸಂತರ ಬೀಡು ಅನ್ನುವಂತಹ ಅನೇಕ ವಿಚಾರಗಳನ್ನು ನಾವು ಕೇಳ್ತಾ ಬರ್ತಾ ಇದ್ದೀವಿ ಇಂತಹ ಸೂಫಿ ಸಂತ ಶರಣರ ನಾಡಿನಲ್ಲಿ ಸಮಾಜ ಸೇವೆಯ ಮುಖವಾಡವನ್ನು ಹೊತ್ಕೊಂಡು ಸಂವಿಧಾನ ರಕ್ಷಕರು ಅಂತ ಹೇಳಿ ಡಿ ಎಲ್ ಟಿ ಅನ್ನುವಂಥ ಒಂದು ಸಂಘಟನೆಯನ್ನು ಸ್ಥಾಪನೆ ಮಾಡಿ ಹಗಲು ದರೋಡೆಗೆ ಇವತ್ತು ಕಲಬುರಗಿಯಲ್ಲಿ ಇಳಿದಿದ್ದಾರೆ ಅದು ಲ್ಯಾಂಡ್ ಮಾಫಿಯಾ ಇರಬಹುದು ಮತ್ತು ಇನ್ನೂ ವಸೂಲಿ ಬಾಜಿ ಇರಬಹುದು ಅದರಲ್ಲೆಲ್ಲವೂ ಕೂಡ ದುಷ್ಕೃತ್ಯದಲ್ಲಿ ಭಾಗಿಯಾಗಿ ಇವತ್ತು ಕೋಟ್ಯಾಧೀಶರಾಗ್ತಾ ಇದ್ದಾರೆ ಕಳೆದ ಇಪ್ಪತ್ತೆಂಟನೇ ತಾರೀಕು ಒಬ್ಬ ಉದ್ಯಮಿಯನ್ನ ಗನ್ನಿಟ್ಟು ಬೆದರಿಸಿ ಹಣ ವಸೂಲಿ ಮಾಡಿದ್ದಾರೆ ಅನ್ನುವಂಥದ್ದು ಸುದ್ದಿ ಮಾಧ್ಯಮದಿಂದ ತಿಳಿದು ಬಂದಿದೆ ಆ ಪ್ರಕರಣದಲ್ಲಿ ಸುಮಾರು ಎಂಟು ಜನರ ಮೇಲೆ ಎಫ್ ಆಗಿದೆ ಇಲ್ಲಿಯವರೆಗೂ ಕೂಡ ಅದರ ತನಿಖೆಗೆ ಸಿ ಪಿ ಐ ಶಕೀಲ್ ಅಂಗಡಿಯವರು ಮುಂದಾಗಿಲ್ಲ ನಮಗೆ ಅನುಮಾನ ಇದೆ ಈ ಎಲ್ಲ ಪ್ರಕರಣಗಳನ್ನು ಮುಚ್ಚಲಿಕ್ಕೆ ಏನೋ ಡೀಲ್ ಆಗಿದೆ ಅನ್ನುವಂತಹದ್ದಿದೆ ಪೊಲೀಸ್ ಕಮಿಷನರ್ ಇದನ್ನು ಸಂಪೂರ್ಣವಾಗಿ ತನಿಖೆಗೊಳಪಡಿಸಿದಾಗ ಮಾತ್ರ ಇವತ್ತು ಆ ಸತ್ಯ ಬೈಲಿ ಬಯಲಿಗೆ ಬರಲಿಕ್ಕೆ ಸಾಧ್ಯ ಇದೆ ಕಳೆದ ಮೂರು ದಿನಗಳ ಹಿಂದೆ ರಾಜ್ಯವೇ ಬೆಚ್ಚಿ ಬೀಳಿಸುವಂತಹ ಸುದ್ದಿ ಭಯಾನಕ ಸುದ್ದಿಯನ್ನು ನಾವು ನೋಡಿದ್ದೀವಿ ಅದು ಹನಿ ಟ್ರ್ಯಾಪ್ ಮಹಿಳೆಯನ್ನು ಪೂಜಿಸುವಂತಹ ಆರಾಧಿಸುವಂತಹ ದೇಶ ಅಂತಹ ಅಮಾಯಕ ನ್ಯಾಯ ಕೇಳ್ಕೊಂಡು ಬಂದಂತಹ ಯುವತಿಯರನ್ನು ದುಷ್ಕೃತ್ಯಕ್ಕೆ ಬಳಸ್ಕೊಂಡವರು ಮತ್ತು ಅತ್ಯಾಚಾರ ಎಸಗಿ ಲಕ್ಷ ಲಕ್ಷ ಹಣ ಲೂಟಿ ಮಾಡಿದಾರಲ್ಲ ಇದು ನಮ್ಮ ಕಲಬುರಗಿ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ವಿಚಾರ ಇದೆ ಹನಿ ಟ್ರ್ಯಾಪ್ ಬಗ್ಗೆ ಅತ್ಯಾಚಾರದ ಬಗ್ಗೆ ಎಫ್ಐ ಆಗಿದೆ ಅತ್ಯಾಚಾರಕ್ಕೆ ಸಂಬಂಧಪಟ್ಟಂತೆ ಮೂರ್ನಾಲ್ಕು ಜನರ ಹೆಸರು ಉಲ್ಲೇಖ ಆ ಕಂಪ್ಲೇಂಟ್ ನಲ್ಲಿ ಆಗಿದ್ರು ಕೂಡ ಒಬ್ನೇ ಒಬ್ಬ ಯುವಕನನ್ನು ಬಂಧಿಸಿ ಕೈ ತೊಳ್ಕೊಂಡಿದ್ದಾರೆ ಇನ್ನುಳಿದವರನ್ನ ಅರೆಸ್ಟ್ ಮಾಡುವ ಗೋಜಿಗೆ ಹೋಗಿಲ್ಲ ಯಾಕೆ ಹೋಗಿಲ್ಲ ಇಲ್ಲಿಯ ಇಲಾಖೆ ಸ್ಪಷ್ಟಪಡಿಸಬೇಕು ಗನ್ ಎಲ್ಲಿಂದ ಬಂತು ಉದ್ಯಮಿಗೆ ಬೆದರಿಕೆ ಹಾಕ್ಲಿಕ್ಕೆ ಆ ಯುವತಿಯರು ಮೋಸದ ಜಾಲಕ್ಕೆ ಸಿಕ್ಕಾಕ್ಸ್ಲಿಕ್ಕೆ ಯಾರು ಕಾರಣರು ಇವರೆಲ್ಲ ಹೆಸರುಗಳು ಕಂಪ್ಲೇಂಟ್ ಕಾಪಿಯಲ್ಲಿದ್ದರೂ ಕೂಡ ಎಫ್ ಆರ್ ನಲ್ಲಿ ಇದ್ರೂ ಕೂಡ ಆ ಆರೋಪಿಗಳು ರಾಜಾರೋಷವಾಗಿ ಪ್ರೆಸ್ ಮೀಟ್ ಮಾಡಿ ಮತ್ತೊಬ್ಬರಿಗೆ ಧಮಕಿ ಹಾಕ್ತಾ ಇದ್ದಾರೆ ಇದು ಒಬ್ಬ ಆರೋಪಿಯ ಕೆಲಸನಾ ಇದನ್ನು ನೋಡಿಕೊಂಡು ಪೊಲೀಸ್ ಇಲಾಖೆ ಕಣ್ಣು ಮುಚ್ಕೊಂಡು ಕೂತ್ಕೊಳ್ತಾ ಇದೆಯಾ ಇದು ಅತ್ಯಂತ ಖಂಡನೀಯವಾಗಿರುವಂತಹ ವಿಚಾರ ಇದೆ ಸ್ಟ್ರಾಂಗ್ ಮಿನಿಸ್ಟರ್ ಸ್ಟ್ರಿಕ್ಟ್ ಕಮಿಷನರ್ ಪವರ್ಫುಲ್ ಲಾ ಇದ್ದಾಗಿಯೂ ಕೂಡ ನಮ್ಮ ಕಲಬುರಗಿಯ ಯುವತಿಯರಿಗೆ ನ್ಯಾಯ ಸಿಗ್ತಿಲ್ಲ ಅಂದರೆ ಏನು ಸ್ವಾಮಿ ಎಲ್ಲಿ ಹೋಗಬೇಕು ನ್ಯಾಯ ಕೇಳ್ಕೊಂಡವರು ಒಬ್ಬ ಯುವತಿ ಅಭಾಷನ್ ಆಗಿದೆ ಅಂತ ಹೇಳ್ತಾರೆ ಪ್ರೆಗ್ನೆಂಟ್ ಆಗಲಿಕ್ಕೆ ಕಾರಣ ಯಾರು ಮತ್ತು ಅಭಾಷನ್ ಮಾಡಲಿಕ್ಕೆ ಕರ್ಕೊಂಡು ಹೋದವರು ಯಾರು ಯಾವ ಆಸ್ಪತ್ರೆ ಕರ್ಕೊಂಡು ಹೋದರು ಯಾವ ವೈದ್ಯ ಅಭಾಷನ್ ಮಾಡಿದ ಭ್ರೂಣ ಹತ್ಯೆ ಮಹಾಪಾಪ ಕಾನೂನಿಗೆ ವಿರುದ್ಧ ಆಗಿರುವಂಥದ್ದು ಈ ಎಲ್ಲವೂ ಕೂಡ ಸಮಗ್ರವಾಗಿ ಪೊಲೀಸ್ ಇಲಾಖೆ ತನಿಖೆ ಮಾಡಿಕೊಳ್ಬೇಕು ಐ ಜಿ ಅವರು ಆಂದೋಲ ಸ್ವಾಮಿ ಕೇಸ್ ಎಷ್ಟಿದೆ ಅಂತೇಳಿ ಪ್ರತಿ ಪೊಲೀಸ್ ಠಾಣೆಗೆ ಫೋನ್ ಮಾಡಿ ಕೇಳ್ತಾರೆ ಈ ಡಿ ಎಲ್ ಟಿ ಸಂಘಟನೆಯವರು ಏನೇನು ದುಷ್ಕೃತ್ಯ ಮಾಡ್ತಾ ಇದ್ದಾರೆ ಅನ್ನುವಂತಹ ಕೇಳುವ ಸೌಜನ್ಯತೆ ಇಲ್ವಾ ನಿಮಗೆ ಗುಪ್ತಚಿರ ಇಲಾಖೆ ಏನು ಮಾಡ್ತಾ ಇದೆ ನಿಮ್ಮ ಕೈಗಡೆ ಕೆಳಗಡೆ ಎಲ್ಲವೂ ಕೂಡ ಮೌನದಿಂದ ನೀವು ಕೂತ್ಕೊಂಡಿದ್ದೀರಿ ಅಂದರೆ ನಮಗೆ ಅನುಮಾನ ಬರ್ತಾ ಇದೆ ನಿಮ್ಮಿಂದ ನಮಗೆ ನ್ಯಾಯ ಸಿಗುವುದು ಅಸಾಧ್ಯ ಅಂತ ಈ ಹನಿ ಟ್ರ್ಯಾಪ್ ವಂಚನೆಗೆ ದೂಡಿದಂತಹ ಆ ಡಿ ಎಲ್ ಟಿ ಸಂಘಟನೆಯ ಪ್ರಮುಖರನ್ನು ಅರೆಸ್ಟ್ ಮಾಡಬೇಕು ಅರೆಸ್ಟ್ ಮಾಡದೆ ಹೋದರೆ ಕಮಿಷನರ್ ಕಚೇರಿ ಅನಿರ್ದಿಷ್ಟ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ನಾವು ಮಾಡೋರಿದ್ದೀವಿ ಇಲ್ಲಿಯ ಇನ್ಚಾರ್ಜ್ ಮಿನಿಸ್ಟರ್ ಹೇಳ್ತಾರೆ ಕೇಳಿದ್ದಕ್ಕೆಲ್ಲ ಉತ್ತರ ಕೊಡೋಕೆ ಆಗಲ್ಲ ಅಂತ ಹೇಳ್ತಾರೆ ನಾನು ಕಲಬುರ್ಗಿಯನ್ನ ಡೆವಲಪ್ ಮಾಡಲಿಕ್ಕೆ ಒಂದು ಸಂಕಲ್ಪವನ್ನು ತೊಟ್ಟಿದ್ದೀನಿ ಆ ಕಲ್ಬುರ್ಗಿ ಡೆವಲಪ್ಮೆಂಟ್ಗೆ ಈ ಸ್ವಾಮಿ ಅನ್ಫಿಟ್ ಅಂತ ಹೇಳ್ತಾರೆ ಅವರು ಯಾರ್ದು ಹೆಸರು ಹೇಳಂಗಿಲ್ಲ ಹೌದು ಆ ಸ್ವಾಮಿ ಅನ್ಫಿಟ್ಟೇ ಇರ್ಬೋದು ಆದರೆ ನಿಮ್ಮ ಕಲ್ಬುರ್ಗಿ ಡೆವಲಪ್ಮೆಂಟ್ಗೆ ಇವತ್ತು ಈ ಹನಿ ಟ್ರ್ಯಾಪ್ ಮಾಡುವವರು ಅತ್ಯಾಚಾರ ಮಾಡೋರು ಹಗಲು ದರೋಡೆ ಮಾಡುವ ಫಿಟ್ ಆಗ್ತಾರ ಫಿಟ್ ಸಲುಗೆಯಿಂದಲೇ ಈ ಸುಲಿಗೆ ಸಂಘಟನೆಗಳು ನಿರಂತರವಾಗಿ ಕಲಬುರಗಿಯಲ್ಲಿ ನಾಯಿ ಕೊಡೆಗಳಂತೆ ತಲೆ ಎತ್ತಿದಾವೆ ಇವರುಗಳ ಹೆಡೆಮುರಿ ಕಟ್ಟುವಂತಹ ಕೆಲಸ ಇಲ್ಲಿಯ ಪೊಲೀಸ್ ಕಮಿಷನರ್ ಅವರು ಮಾಡಬೇಕು ಕಲ್ಬುರ್ಗಿ ಜಿಲ್ಲೆಯವರೇ ಇದ್ದಾರೆ ಕಲಬುರಗಿ ಜಿಲ್ಲೆಯ ಮಾನ ಪ್ರಾಣ ಕಾಪಾಡುವಂತದ್ದು ಕಮಿಷನರ್ ಹೆಗಲ್ ಮೇಲೆ ಇದೆ ಅನ್ನುವಂಥದ್ದನ್ನು ನಾನು ಹೇಳಿಕೆ ಬಯಸ್ತಾ ಇದ್ದಾರೆ ರೀತಿ ಬಿಟ್ಟರೆ ಈಗ ಆಗಿಬಿಟ್ಟಿದೆ ಮಿನಿ ಅಂಡರ್ ವರ್ಲ್ಡ್ ಬಾಂಬೆ ಮಾದರಿಯಲ್ಲಿ ಕಲಬುರಗಿ ಆಗಿದೆ ಭೂ ಮಾಫಿಯಾ ಬೆದರಿಕೆ ಸುಲಿಗೆ ಗನ್ ಎಲ್ಲಿಂದ ಬಂತು ಉದ್ಯಮಿಗೆ ಬೆದರ್ಸ್ಲಿಕ್ಕೆ ಡೆವಲಪ್ಮೆಂಟ್ ಮಾಡ್ತೀನಿ ಅಂತಾರಲ್ಲ ಇನ್ಚಾರ್ಜ್ ಮಿನಿಸ್ಟ್ರು ಡೆವಲಪ್ಮೆಂಟ್ ಹೇಗಾಗುತ್ತೆ ಇಂಥ ಕೃತ್ಯಗಳಿಂದ ಆಗುತ್ತಾ ಉದ್ಯಮಿಗಳು ಬರಬೇಕು ಕಾರ್ಖಾನೆ ತಯಾರು ಮಾಡಬೇಕು ಉದ್ಯೋಗ ಸೃಷ್ಟಿ ಮಾಡಬೇಕು ಆವಾಗ ಇಲ್ಲಿ ಡೆವಲಪ್ಮೆಂಟ್ ಆಗುತ್ತೆ ಆದರೆ ಅಂಥ ಉದ್ಯಮಿಗಳಿಗೆ ಗನ್ ಪಾಯಿಂಟ್ನಲ್ಲಿ ಇಟ್ಟು ಹೆದರ್ಸ್ತಾರೆ ಅಂದರೆ ಡೆವಲಪ್ಮೆಂಟ್ ಆಗುತ್ತೆ ಯಾವ್ದು ಡೆವಲಪ್ಮೆಂಟ್ ಆಗಲ್ಲ ಕಲಬುರಗಿ ಆಗೋಲ್ಲ ಅವರ ಕುಟುಂಬ ಅವರ ಟ್ರಸ್ಟು ಇವರೇ ಡೆವಲಪ್ಮೆಂಟ್ ಆಗ್ತಾರೆ ಸಂಪೂರ್ಣವಾಗಿ ಕುಸಿದೋಗಿದೆ ಇವರು ಅಭಿವೃದ್ಧಿಯ ಸುದ್ದಿ ಎಲ್ಲಿಯೂ ಪತ್ರಿಕೆಯಲ್ಲಿ ಇಲ್ಲ ಟಿ ವಿಯಲ್ಲಿ ನೋಡ್ತಾ ಇಲ್ಲ ರೇಪು ಹನಿ ಟ್ರ್ಯಾಪು ಲಿಂಗಾಯತ ಮನೆ ಮೇಲೆ ದಾಳಿ ಬೆತ್ತಲೆ ಮಾಡಿ ಹಿಂದೂ ಯುವಕನ ಮೇಲೆ ಹಲ್ಲೆ ಇವೇ ಸುದ್ದಿಗಳು ಇಡೀ ರಾಜ್ಯ ತುಂಬ ಸ್ಟೇಟ್ ನ್ಯೂಸ್ ನ್ಯಾಷನಲ್ ನ್ಯೂಸ್ ಆಗ್ತಾ ಇದೆ ಇದನ್ನ ಇನ್ಚಾರ್ಜ್ ಮಿನಿಸ್ಟರ್ ಗಮನಿಸಬೇಕಿದ್ರು ಇಲ್ಲಿ ಐಜಿ ಗಮನಿಸಬೇಕು ಕಲಬುರಗಿಗೆ ಕೆಟ್ಟ ಹೆಸರು ಯಾರಿಂದ ಬರ್ತಾ ಇದೆ ಅನ್ನುವಂಥದ್ದು ಇವ್ರು ನೋಡಬೇಕು ಅದೇನಿಲ್ಲ ಇವರ ನಿರ್ಲಕ್ಷ್ಯದಿಂದಲೇ ಇವರ ಸಲಿಗೆಯಿಂದಲೇ ಇಂಥ ಸುಲಿಗೆ ಕೋರರು ಎದ್ದು ಕೂತ್ಕೊಳ್ತಾ ಇದ್ದಾರೆ ಈ ಕ್ಯಾಬಿನೆಟ್ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಗಮನಕ್ಕೂ ಕೂಡ ನಾವು ಇಂತಹ ವಿಷಯಗಳನ್ನ ತರೋರಿದ್ದೀವಿ ನಮ್ಮ ಸಂಘಟನೆ ಕಾರ್ಯಕರ್ತರು ಮನವಿಯನ್ನು ಕೊಡ್ತಾರೆ ಇದ್ದೀವಿ